Hi friends, welcome to Cu Jagan vlogs. Friends, ಇವತ್ತು ಏನು ನಮ್ಮ ಕೊಡಗಿನಿಂದ ದುಬಾರೆ, ಹಾರಂಗಿ ಮತ್ತು ದೊಡ್ಡರವೆ, ಮತ್ತಿಗೂಡು ಕ್ಯಾಂಪ್ಗಳಿಂದ ಹಾಸನದಲ್ಲಿ ಆನೆ ಕಾರ್ಯಾಚರಣೆ ಮಾಡಲಿಕ್ಕೆ ಹಲವಾರು ಆನೆಗಳು ಹೋಗಿದ್ದಾವೆ. ಏನು ಹಾಸನದಲ್ಲಿ ಬೀಟಮ್ಮ 1, ಬೀಟಮ್ಮ 2 ಆನೆಗಳ ಉಪಟಳ ಜಾಸ್ತಿಯಾಗಿದೆ. ರೈತರ ಕಾಫಿ ತೋಟಕ್ಕೆ ಹಾಗೂ ಅಡಿಕೆ ಹಾಗೂ ಭತ್ತದ ಗದ್ದೆಗಳನ್ನು ನಾಶಪಡಿಸ್ತಿದ್ದಾವೆ. ಈ ಹಿನ್ನೆಲೆಯಿಂದ ಕಾರ್ಯಾಚರಣೆಗೆ ಆನೆಗಳು ಹೊರಟಿವೆ. ಈ ಆನೆ ಕಾರ್ಯಾಚರಣೆಗೆ ಹೊರಟ ಆನೆಗಳು ಭೀಮಾ ಮತ್ತಿಗೂಡಿನಿಂದ,
ದುಬಾರೆಯಿಂದ ಶ್ರೀರಾಮ, ಇಷ್ಟು ಆನೆಗಳು ಈಗ ಹಾಸನದಲ್ಲಿ ಕಾರ್ಯಾಚರಣೆಗೆ ಹೊರಟಿವೆ.
ಏಕಲವ್ಯ ದೊಡ್ಡರವೆಯಿಂದ, ದುಬಾರೆಯಿಂದ ಕಂಜನ್ ಹಾಗೂ ಶ್ರೀರಾಮ, ಮತ್ತು ಹಾರಂಗಿಯಿಂದ ಲಕ್ಷ್ಮಣ ಮತ್ತು ಈಶ್ವರ.
ಈ ಕಾರ್ಯಾಚರಣೆ ಯಶಸ್ವಿಯಾಗಲಿ ಅಂತ ಹೇಳ್ಕೊತೇನೆ. ಮತ್ತೆ ಏಕಲವ್ಯನ ನೋಡಬೇಕು.
ಈ ತಂಡದಲ್ಲಿ ಇದೇ ಮೊದಲ ಬಾರಿಗೆ ಏಕಲವ್ಯ ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ಳುತ್ತಾ ಇದೆ.
ಇದೇ ಈಗ ಮೊದಲ ಬಾರಿ ಕಾರ್ಯಾಚರಣೆ ಹೋಗಿದೆ. ಎಲ್ಲರಿಗೂ ಅವತ್ತಿಂದ ಕೇಳ್ತಾ ಇದ್ರು ಏಕಲವ್ಯ ಯಾವಾಗ ಕಾರ್ಯಾಚರಣೆಗೆ ಹೋಗುತ್ತೆ ಅಂತ.
ತುಂಬಾ ಖುಷಿಯ ವಿಚಾರ. ಈ ಆನೆಯನ್ನು ಈಗ ದೊಡ್ಡರವೆಗೆ ಸಾಗಿಸಿದ್ದಾರೆ. ಈಗ ದೊಡ್ಡರವೆ ಕ್ಯಾಂಪಿನಲ್ಲಿ ಇರೋದ್ರಿಂದ ನಮಗೀಗ ಯಾರು ಪ್ರವಾಸಿಗರಿಗೆ ನೋಡಲು ಸಿಗುವುದಿಲ್ಲ.
ಈಗ ಏಕಲವ್ಯ ಹೊರಟಿದೆ. ಸೊ ಈ ವಿಷಯ ತಿಳಿಸೋಕ್ಕಾಗಿ ಈ ವಿಡಿಯೋ ಮಾಡಿದೆ ಫ್ರೆಂಡ್ಸ್.
ಮತ್ತೆ ಇದೇ ಮೊದಲ ಬಾರಿ ಕಾರ್ಯಾಚರಣೆಯಲ್ಲಿ ಸಹ ಭಾಗವಹಿಸ್ತಾ ಇದೆ. ಮತ್ತೆ ನಮ್ಮ ಭೀಮನಿಗೆ ಈಗ ಅತಿ ಹೆಚ್ಚು ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಲು ಅವಕಾಶ ಕೊಡುತ್ತಿದ್ದಾರೆ.
ಆದಷ್ಟು ಬೇಗ ಕಾರ್ಯಾಚರಣೆ ಮುಗಿಸಿ ಯಶಸ್ವಿಯಾಗಿ ಎಲ್ಲ ಆನೆಗಳು ಬರಲಿ.
ಯಾಕೆಂತ ಹೇಳಿದ್ರೆ ಭೀಮಾ ಕರ್ನಾಟಕದ ಕ್ರಶ್ ಮತ್ತು ತುಂಬಾ ಮೆಚುರಿಟಿ ಸ್ವಲ್ಪ ಕಡಿಮೆ ಇರೋದ್ರಿಂದ ಅದನ್ನು ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಲು ಹೆಚ್ಚು ಬಳಸ್ತಿದ್ದಾರೆ.
ನಾಳೆ ಬೇರೆ ಅರ್ಜುನನ ಡೆತ್ ಆದಂಥ ದಿವಸ, ಅರ್ಜುನನ ನೆನಪಿಗಾಗಿ ಕಾರ್ಯಾಚರಣೆ ಹೋಗೋ ಥರ ಇದೆ. ಇರಲಿ, ಎಲ್ಲದಕ್ಕೂ ಕಾರ್ಯಾಚರಣೆ ಯಶಸ್ವಿಯಾಗಿ ಎಲ್ಲರೂ ಚೆನ್ನಾಗಿ ಬರಲಿ ಎಲ್ಲಿ ದೇವರಲ್ಲಿ ಆಶಿಸೋಣ friends.
ಯಾಕೆಂತಂದ್ರೆ ಮುಂದೊಂದು ದಿನ ಅದು ಅಂಬಾರಿ ಬರುವ ಆನೆ ಆಗಿದ್ದರಿಂದ ಅದಕ್ಕೆ ಟ್ರೈನಿಂಗ್ ಅವಶ್ಯಕತೆ ತುಂಬ ಇರೋದರಿಂದ ಮತ್ತು ಸಾರ್ವಜನಿಕರಿಗೆ
Thank you, welcome. Hi friends, welcome to Cu Jagan vlogs.
ಜಾಸ್ತಿ ಸಾರ್ವಜನಿಕರು ಸದ್ದು ಮಾಡಿದಾಗಲಿ ಹೆಸರು ಕರೆಯುವಾಗಲಿ ಅದು ರೆಸ್ಪಾನ್ಸ್ ಜಾಸ್ತಿ ಮಾಡೋದ್ರಿಂದ ಅದನ್ನೆಲ್ಲ ನಿಲ್ಲಿಸ್ಬೇಕು ಅಂತೇಳಿ ಮಾವುತರ ಪ್ರಯತ್ನ ಪಡ್ತಿದ್ದಾರೆ.
Friends, ಏನು ನಮ್ಮ ಸೆಕೆಂಡ್ ಬ್ಯಾಚ್ ಆನೆಗಳು ಹಾಸನದಲ್ಲಿ ಕಾರ್ಯಾಚರಣೆಗೆ ಹೊರಟಿದ್ದಾವೆ. ಏನು ಬೀಟಮ್ಮನ ಮತ್ತು ತಂಡದಿಂದ ತುಂಬ ದಾಂಧಲೆಗಳು ನಡೀತಾ ಇದ್ದಾವೆ ಹಾಸನದಲ್ಲಿ.
ಅದರಿಂದ ಭೀಮನಿಗೆ ಹೆಚ್ಚು ಟ್ರೈನಿಂಗ್ ಮತ್ತು ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಲು ಅವಕಾಶ ಕೊಡ್ತಾ ಇದೆ.
ಈ ಆನೆ ಕಾರ್ಯಾಚರಣೆಗೆ ಈ ಥರ ಏನೋ ಗೊತ್ತಿಲ್ಲ, ಕಾಡಿಗೆ ಅಟ್ಟುವ ಕಾರ್ಯಕ್ರಮ ಅಂತ ಗೊತ್ತಿಲ್ಲ.
ಈ ಕಾರ್ಯಾಚರಣೆಯ ನೇತೃತ್ವವನ್ನು ಕಂಜನ್ ಮತ್ತೆ ಭೀಮಾ ಆನೆಗಳು
ಇದೇ ಮೊದಲ ಬಾರಿಗೆ ನಮ್ಮ ಏಕಲವ್ಯ ಸಹ ಭಾಗವಹಿಸ್ತಾ ಇದೆ. ತುಂಬ ಖುಷಿ ಅನಿಸುತ್ತೆ. ಇದೇ ಮೊದಲ ಬಾರಿ ಕಾರ್ಯಾಚರಣೆ ಹೊರಟಿದೆ.
ಪಾಲಾಗಿವೆ.
ದುಬಾರೆಯಿಂದ ಕಂಜನ್,
ಓಕೆ ಫ್ರೆಂಡ್ಸ್, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಹಾರಂಗಿಯಿಂದ ಈಶ್ವರ, ಲಕ್ಷ್ಮಣ, ಮತ್ತಿಗೂಡಿನಿಂದ ಭೀಮ.
Okay, thank you friends.